ನೀವು ವಾರಣಾಸಿಯ ಕಾಶಿ ವಿಶ್ವನಾಥ ಮಂದಿರಕ್ಕೆ ರೈಲಿನ ಮೂಲಕ ಹೋಗ್ಬೇಕು ಅಂದ್ಕೊಂಡಿದ್ರೆ ನಾವು ಈ ವಿಡಿಯೋದಲ್ಲಿ ಅಲ್ಲಿನ ಪ್ರಮುಖ ರೈಲ್ವೆ ಸ್ಟೇಷನ್ಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕಾಶಿ ಯಾತ್ರೆ ಬಗ್ಗೆ ಇದರ ಹಿಂದೆ ಕೂಡ ನೀವು ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ ನಾವು. ಆ ವಿಡಿಯೋಗಳನ್ನ ಕೂಡ ನೀವು ಈ ವಿಡಿಯೋ ಕೊನೆಯಲ್ಲಿ ಕೊಡ್ತೇವೆ, ಅದನ್ನು ಕೂಡ ನೋಡ್ಬೋದು ನೀವು. ಕಾಶಿ ವಿಶ್ವನಾಥ ಮಂದಿರ ಇರೋದು ಉತ್ತರ ಪ್ರದೇಶ ರಾಜ್ಯದ ವಾರಣಾಸಿಯಲ್ಲಿ ಕಾಶಿ ವಿಶ್ವನಾಥ ಮಂದಿರ ಇರೋದು. ಇದು ಹನ್ನೆರಡು ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಕೂಡ ಒಂದಾಗಿದೆ. ಈಗ ನಾವು ಅಲ್ಲಿಗೆ ಹೋಗುವುದಾದರೆ, ರೈಲಿನ ಮೂಲಕ ಹೋಗುವುದಾದ್ರೆ ಅಲ್ಲಿನ ಪ್ರಮುಖ ರೈಲ್ವೆ ಸ್ಟೇಷನ್ ಯಾವುದಂತ ನೋಡೋಣ. ಅಲ್ಲಿ ಕಾಶಿ ರೈಲ್ವೆ ಸ್ಟೇಷನ್ ಅಂತ ಕೂಡ ದೇವಸ್ಥಾನದ ಹತ್ತಿರದಲ್ಲಿ ಇನ್ನೊಂದು ರೈಲ್ವೆ ಸ್ಟೇಷನ್ ಇದೆ. ಪ್ರಮುಖ railway station Varanasi junction railway station ಅಂತ ಇದೆ ನೋಡಿ. ಇದೇ ಪ್ರಮುಖ ರೈಲ್ವೆ ಸ್ಟೇಷನ್ ಆಗಿದೆ. ಇದೊಂದು ನಾಲ್ಕೂವರೆ ಐದು ಕಿಲೋಮೀಟರ್ ಒಳಗಡೆನೆ ಇದೆ ಇದೆ ಈ ರೈಲ್ವೆ ಸ್ಟೇಷನ್ ಕಾಶಿ ವಿಶ್ವನಾಥ ಮಂದಿರದಿಂದ ಐದು ಕಿಲೋಮೀಟರ್ ಒಳಗಡೆನೆ ಇದೆ. ಇಲ್ಲಿಗೆ ಟ್ರೈನ್ ಕರ್ನಾಟಕದಿಂದ ಸಿಗ್ತದೆ, ಹುಬ್ಬಳ್ಳಿಯಿಂದ ಕೂಡ ಸಿಗ್ತದೆ, ನಿಮಗೆ ಬೆಂಗಳೂರಿಂದ ಕೂಡ ಸಿಗ್ತದೆ. ನೀವು ನಿಮ್ಮ ಊರಿಂದ ಅಥವಾ ನಿಮ್ಮ ಊರಿಗೆ ಹತ್ತಿರದಲ್ಲಿರುವ ರೈಲ್ವೆ ಸ್ಟೇಷನಿಂದ ವಾರಣಾಸಿ ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ಟ್ರೈನ್ ಸಿಗ್ತದ ನೋಡಿ. ಸಿಗೋದಾದರೆ ನೀವು ಈ ರೈಲ್ವೆ ಸ್ಟೇಷನ್ಗೆ ಬರ್ಬೋದಾಗಿದೆ. ಇಲ್ಲಿಂದ ನಿಮಗೆ ಹತ್ತಿರದಲ್ಲೇ ಇರ್ತದೆ. ವಾರಣಾಸಿಗೆ ನೀವು ಕರ್ನಾಟಕದಿಂದ ಇಲ್ಲಿಗೆ ಬರಲಿಕ್ಕೆ ನಿಮಗೆ ಸ್ಲೀಪರ್ ಕೋಚಲ್ಲಾದರೆ ಎಂಟುನೂರು ಒಂಬೈನೂರು ರೂಪಾಯಲ್ಲೇ ಬರ್ಬೋದು. ನೀವು ಎ ಸಿ ಕೋಚ್ಗಳನ್ನು ಆಯ್ಕೆ ಮಾಡ್ಕೊಳ್ಬೋದು. ಕಡಿಮೆ ಖರ್ಚಲ್ಲಿ ಆಗಬೇಕಂತಿದ್ರೆ ಮಾತ್ರ ನೀವು ಸ್ಲೀಪರ್ ಕೋಚ್ನ ಆಯ್ಕೆ ಮಾಡ್ಕೊಂಡು ಬನ್ನಿ. ಮೈಸೂರು ಬೆಂಗಳೂರಿಂದೆಲ್ಲ ನಿಮಗೆ ಮಂಗಳವಾರ ಮತ್ತು ಗುರುವಾರ ಟ್ರೈನ್ ಇರ್ತದೆ. ಅದೇ ಶುಕ್ರವಾರ ಹುಬ್ಬಳ್ಳಿ ಕಡೆಯಿಂದ ನಿಮಗೆ ಟ್ರೈನ್ ಇರ್ತದೆ. ನಾ ಈಗ ನಾವು ಇನ್ನೊಂದು ರೈಲ್ವೆ ಸ್ಟೇಷನ್ ಬಗ್ಗೆ ನೋಡೋಣ. ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜಂಕ್ಷನ್ ಅಂತ ರೈಲ್ವೆ ಸ್ಟೇಷನ್. ಇದು ಡಿ ಡಿ ಯು ಇದರ ಸ್ಟೇಷನ್ ಕೋಡು. ಈ ಸ್ಟೇಷನ್ಗೆ ಬೆಂಗಳೂರಿಂದ ನಿಮಗೆ ಪ್ರತಿದಿನ ಟ್ರೈನ್ ಇದೆ. ಸಂಗಮಿತ್ರ ಎಕ್ಸ್ಪ್ರೆಸ್ ಅಂತ ಟ್ರೈನ್ ಇದೆ ನೋಡಿ, ಇದು ಪ್ರತಿದಿನ ಇರ್ತದೆ. ಇದಲ್ಲದೆ ಈ ಸಂಗಮಿತ್ರ ಎಕ್ಸ್ಪ್ರೆಸ್ ಮಾತ್ರ ಪ್ರತಿದಿನ ಇರ್ತದೆ. ಇದಲ್ಲದೆ ಕೂಡ ಬೇರೆ ಟ್ರೈನ್ಗಳಿದ್ದಾವೆ. ಈ ರೈಲ್ವೆ ಸ್ಟೇಷನಿಂದ ಕಾಶಿ ವಿಶ್ವನಾಥ ಮಂದಿರ ಒಂದು ಹದಿನೈದು ಕಿಲೋಮೀಟರ್ ಒಳಗಡೆ ಇದೆ. ನೀವು ಈ ರೈಲ್ವೆ ಸ್ಟೇಷನ್ಗೆ ನಿಮ್ಮ ಊರಿಂದ ಟ್ರೈನ್ ಮೂಲಕ ಬಂದು ಇಲ್ಲಿಂದ ನೀವು ಬಸ್ ಅಥವಾ ಓಲಾ ಊಬರ್ ಮಾಡ್ಕೊಂಡು ಹೋಗ್ಬೋದು, ಇಲ್ಲಾಂದ್ರೆ ಆಟೋ ರಿಕ್ಷಾಗಳ ಮೂಲಕ ಹೋಗ್ಬೋದು. ಇಲ್ಲಿಂದ ನೀವು ದೇವಸ್ಥಾನದ ಹತ್ತಿರದ ರೈಲ್ವೆ ಸ್ಟೇಷನ್ಗೆ ನೀವು ಟ್ರೈನ್ ಮೂಲಕ ಕೂಡ ಹೋಗ್ಬೋದು. ನೀವು ಹಾಗಾಗಿ ನೀವು ಈ ರೈಲ್ವೆ ಸ್ಟೇಷನ್ಗೆ ಬಂದು ಕೂಡ ಬರ್ಬೋದಾಗಿದೆ. ಪಂಡಿತ್ ದೀನದಯಾಳ ಉಪಾಧ್ಯಾಯ ಜಂಕ್ಷನ್ಗೆ ಬಂದು ಬರ್ಬೋದಾಗಿದೆ. ಈ ಎರಡು ಪ್ರಮುಖ ರೈಲ್ವೆ ಸ್ಟೇಷನ್ಗಳು ದೇವಾಲಯಕ್ಕೆ ಹತ್ತಿರದಲ್ಲೇ ಇದೆ. ನೀವು ಈ ಎರಡು ರೈಲ್ವೆ ಸ್ಟೇಷನ್ಗಳಲ್ಲಿ ಯಾವ ರೈಲ್ವೆ ಸ್ಟೇಷನ್ಗೆ ನಿಮ್ಮ ಊರಿಂದ ಟ್ರೈನ್ ಸಿಗ್ತದೆ ಅಂತ ನೋಡಿ ನೀವು ಬರ್ಬೋದಾಗಿದೆ. ನೀವು ಈ ಎರಡು ರೈಲ್ವೆ ಸ್ಟೇಷನ್ಗಳಲ್ಲಿ ಯಾವ ರೈಲ್ವೆ ಸ್ಟೇಷನ್ಗೆ ನಿಮ್ಮ ಊರಿಂದ ಟ್ರೈನ್ ಸಿಗ್ತದೆ ಅಂತ ನೋಡಿ ನೀವು ಬರ್ಬೋದಾಗಿದೆ. ಈ ರೈಲ್ವೆ ಸ್ಟೇಷನ್ಗಳಿಗೆ ಬರೋ ಮೂಲಕ ನೀವು ವಾರಣಾಸಿಯ ಕಾಶಿ ವಿಶ್ವನಾಥ ಮಂದಿರನ ಭೇಟಿ ನೀಡಬಹುದಾಗಿದೆ. ಈ ವಿಡಿಯೋನ ನೀವು ಸೇವ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.